ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇತ್ತೀಚೆಗೆ ಕರುಗಳಲ್ಲಿ ತುಂಬಾನೇ ಗಂಟು ರೋಗ, ಚರ್ಮ ರೋಗ ತುಂಬಾನೇ ಕಂಡು ಬರ್ತೈತೆ. ದೊಡ್ಡ ದೊಡ್ಡ ಹಸುಗಳಿಗೆ ಕಂಡು ಬರ್ತಾ ಇಲ್ಲ. ಯಾಕಂದರೆ ದೊಡ್ಡ ಹಸುಗಳಿಗೆ ನಾವು ಇಂಜೆಕ್ಷನ್ಸ್ಗಳನ್ನ ಹಾಕ್ಸಿರ್ತೀವಿ, ಅದರಿಂದ ಚರ್ಮ ರೋಗ, ಗಂಟು ರೋಗ ಕಂಡು ಬರ್ತಾ ಇಲ್ಲ. ಈಗ ಸದ್ಯಕ್ಕೆ ಕರುಗಳಲ್ಲಿ ತುಂಬಾನೇ ಕಂಡು ಬರ್ತೈತೆ. ಅಂದರೆ ಹುಟ್ಟಿರೋ ಕರುಗಳಿಗೆ, ಮೂರು ತಿಂಗಳು ಕರುಗಳಿಗೆ, ನಾಲ್ಕು ತಿಂಗಳು ಕರುಗಳಿಗೆ ತುಂಬಾನೇ ಚರ್ಮ ರೋಗ, ಗಂಟು ರೋಗ ತುಂಬಾನೇ ಕಂಡು ಬರ್ತೈತೆ. ಆ ಚರ್ಮ ರೋಗ, ಗಂಟು ರೋಗದಿಂದ ಆದಷ್ಟು ಕರುನು ಕೂಡ ತುಂಬ ಕರುಗಳು ಸತ್ತೋಗಿದ್ದಾವೆ. ತುಂಬ ಕರುಗಳು ಜ್ವರ ಬಂದು ಕಾಲೆಲ್ಲ ಊದ್ಕೊಂಡು ಒದ್ದಾಡ್ತಾ ಇದ್ದಾವೆ. ತುಂಬ ಕರುಗಳಿಗೆ ಈ ಚರ್ಮ ರೋಗ, ಗಂಟು ರೋಗ ತುಂಬಾನೇ ದೊಡ್ಡ ಸಮಸ್ಯೆ ಆಗ್ಬಿಟ್ಟೈತೆ. ಈಗ ನನ್ನ ಕರುಗೂ ಕೂಡ ಚರ್ಮ ರೋಗ, ಗಂಟು ರೋಗ ಕಂಡು ಬಂದಿತ್ತು ಎಂಟು ದಿನ ಹಿಂದ್ಗಡೆ. ಈಗ ಹಿಂದ್ಗಡೆ ಕಾಣಿಸ್ತಾ ಇರ್ಬೋದು, ಅದೇ ಕರುಗೆ ಗಂಟು ರೋಗ, ಚರ್ಮ ರೋಗ ಬಂದಿತ್ತು. ಆದಷ್ಟು ಎಂಟು ದಿನದಲ್ಲೇ ಈ ಕರುಗೆ ನಾನು ಮನೆ ಮದ್ದುಗಳನ್ನ ಕೊಟ್ಟು ಬೇಗನೆ ವಾಸಿ ಮಾಡಿದ್ದೀನಿ. ಇವತ್ತು ನೋಡ್ಕೊಳ್ಳಿ, ಎದ್ದಿ ನಿಂತೈತೆ ಕರು. ಇವತ್ತು ಹುಲ್ಲು ಕೂಡ ಮೇಯ್ತೈತೆ, ನೀರನ್ನು ಕೂಡ ಕುಡಿತೈತೆ. ಆದಷ್ಟು ಇದಕ್ಕೆ ಎಂಟು ದಿನದಲ್ಲಿ ನಾನು ಬೇಗ ವಾಸಿ ಮಾಡಿರೋದು ಈ ಕರುನ ನಾನು. ಇವತ್ತು ಈ ಕರುಗೆ ಏನೆಲ್ಲ ಮನೆ ಮದ್ದುಗಳನ್ನ ನಾನು ಕೊಟ್ಟಿದ್ದೀನಿ, ಏನೆಲ್ಲ ಮೆಡಿಸಿನ್ಸ್ಗಳನ್ನ ಕೊಟ್ಟಿದ್ದೀನಿ ಈ ಚರ್ಮ ರೋಗಕ್ಕೆ, ಗಂಟು ರೋಗಕ್ಕೆ, ಅದನ್ನ ನನ್ನ ಅನುಭವದ ಮಾತುಗಳನ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಕೊನೆ ತನಕ ಈ ವಿಡಿಯೋನ ನೋಡಿ, ನಿಮ್ಮೆಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೇ ಕರುಗೆ ಗಂಟು ರೋಗ ಬಂದಿರೋದು. ಆದಷ್ಟು ಈಗ ವಾಸಿ ಆಗೈತೆ. ಇದಕ್ಕಿಂತ ಮುಂಚೆ ಈ ಕರುನ ನೀವು ನೋಡ್ತಿದ್ರೆ ಈ ಕರು ಅಂತೂ ಬದುಕಲ್ಲ ಅಂತಿದ್ರಿ. ಆ ಥರ ಗಂಟು ರೋಗ ತುಂಬಾನೇ ಜಾಸ್ತಿ ಬಂದಿತ್ತು. ಆ ಗಂಟು ರೋಗ ಬಂದರೆ ಆದಷ್ಟು ಜ್ವರನೂ ಕೂಡ ತುಂಬ ಜಾಸ್ತಿ ಬರುತ್ತೆ, ಮತ್ತು ಕಾಲೆಲ್ಲ ಊದ್ಕೊಂಡ್ಬಿಡುತ್ತೆ, ಮತ್ತು ಯಾವುದೇ ಥರದ ನೀರಾಗಲಿ ಮೇವಾಗಲಿ ತಿನ್ನಲ್ಲ, ಆದಷ್ಟು ತುಂಬಾ ನೋವಾಗುತ್ತೆ. ಈ ದೊಡ್ಡ ದೊಡ್ಡ ಹಸುಗಳಿಗೆ ಬಂದ್ರೇ ಕೆಲವೊಂದು ಹಸುಗಳು ಸತ್ತೋಯ್ತವೆ. ಅಂಥದ್ರಲ್ಲಿ ಈ ಚಿಕ್ಕರುಗೆ ಬಂದೈತೆ ಅಂದರೆ ಎಷ್ಟು ನೋವಾಗಿರ್ಬೋದು, ಎಷ್ಟು ವೀಕ್ ಆಗೈತೆ ನೀವೇ ನೋಡ್ಕೊಳ್ಳಿ. ಈಗಲೂ ಕೂಡ ಗಂಡುಗಳು ಎದ್ದಿ ಕಾಣಿಸ್ತದವೆ ನೋಡ್ಕೊಳ್ಳಿ. ಆದಷ್ಟು ತುಂಬಾ ವಾಸಿ ಆಗೈತೆ. ಇವತ್ತು ಇದು ಎದ್ದಿ ನಿಂತ್ಕೊಂಡು ಹುಲ್ಲೆಲ್ಲ ತಿನ್ಕೊಂಡು ನೀರೆಲ್ಲ ಕುಡ್ಕೊಂಡು ಆರಾಮಾಗೈತೆ. ಈಗ ಒಂದು ಸ್ವಲ್ಪ ವಾಸಿ ಆಗೈತೆ. ಇದಕ್ಕಿಂತ ಮುಂಚೆ ಈ ಕರು ಅಂತೂ ಬದುಕಲ್ಲ, ಆ ಥರ ಗಂಟುಗಳು ತುಂಬ ಜಾಸ್ತಿ ಹಿವ್ವಿ ಬಂದ್ಬಿಟ್ಟಿದ್ದು. ಮತ್ತು ಈ ಕರುಗಳಿಗೆ ಯಾವುದೇ ಇಂಜೆಕ್ಷನ್ಸ್ಗಳನ್ನು ಕೂಡ ಹಾಕೋಕ್ಕಾಗಲ್ಲ. ಜಸ್ಟು ಟ್ಯಾಬ್ಲೆಟು ಮತ್ತು ಮನೆ ಮದ್ದುಯಿಂದ ಜಸ್ಟು ಈ ಕರುಗಳಿಗೆ ನಾವು ಈ ಗಂಟು ರೋಗನ ವಾಸಿ ಮಾಡಬೇಕಾಗಿರೋದು. ನೋಡ್ಕೊಳ್ಳಿ, ಮೈ ಮೇಲೆ ಎಲ್ಲ ಗಾಯಗಳು ಮತ್ತು ಗಂಟುಗಳು ಎದ್ದಿ ಕಾಣಿಸ್ತದವೆ. ಯಾವ ಥರ ಬಂದಿತ್ತು ಅಂದರೆ ನೋಡ್ಬಿಟ್ಟು ಈ ಕರು ಬದುಕಕ್ಕೆ ತುಂಬಾ ಕಷ್ಟ ಅಂತ ಡಾಕ್ಟ್ರುಗಳ್ನು ಕೂಡ ನನಗೆ ಹೇಳ್ಬಿಟ್ಟಿದ್ರು. ಆ ಥರ ಭಯಾನಕ ಆಗ್ಬಿಟ್ಟಿತ್ತು ಈ ಕರು. ಆದಷ್ಟು ಇದಕ್ಕೆ ಮನೆ ಮದ್ದುಗಳನ್ನ ಕೊಟ್ಟು ಮತ್ತು ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ಗಳನ್ನ ಕೊಟ್ಟು ಈ ಕರುನ ನಾನು ಆದಷ್ಟು ವಾಸಿ ಮಾಡಿದ್ದೀನಿ. ಬನ್ನಿ, ಈಗ ಮನೆ ಮದ್ದು ಯಾವುದು, ಟ್ಯಾಬ್ಲೆಟ್ಸ್ ಯಾವುದು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನನ್ನ ಕರುಗೆ ಇದೇ ಲಿಕ್ವಿಡನ್ನು ನಾನು ಉಪಯೋಗಿಸಿರೋದು. ಈ ಲಿಕ್ವಿಡ್ ಹೆಸರು ಬಂದು L S D care ಅಂತ. ಇದ್ರದ್ದು ಬೆಲೆ ಬಂದ್ಬಿಟ್ಟು ಇನ್ನೂರ ಐವತ್ತು ರೂಪಾಯಿ. ತುಂಬಾ ಚೆನ್ನಾಗೈತೆ. ಈ ಲಿಕ್ವಿಡು ಹಸುಗಳಿಗೆ ಉಪಯೋಗಿಸೋಕ್ಕಾಗಲ್ಲ, ಯಾಕಂದರೆ ಈ ಲಿಕ್ವಿಡ್ ಮಾತ್ರ ಕರುಗಳಿಗಷ್ಟೇ. ಯಾಕಂದರೆ ಹಸುಗಳಿಗೆ ಗಂಟು ರೋಗ ಬಂದರೆ ಅದಕ್ಕೆ ಇಂಜೆಕ್ಷನ್ಸ್ನ, ಟ್ಯಾಬ್ಲೆಟ್ಸ್ಗಳನ್ನ ಕೊಟ್ಟು ವಾಸಿ ಮಾಡ್ಕೋಬೋದು.
ಕರುಗಳಿಗೆ ಇಂಜೆಕ್ಷನ್ಸ್ಗಳನ್ನ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಲಿಕ್ವಿಡನ್ನು ಕೊಟ್ಟಿರೋದು. ಈ ಲಿಕ್ವಿಡಿಂದ ತುಂಬಾ ಲಾಭ ಐತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ತುಂಬ ಚೆನ್ನಾಗೈತೆ. ನನ್ನ ಕರುಗೆ ಈ ಲಿಕ್ವಿಡನ್ನೇ ಉಪಯೋಗಿಸಿರೋದು L S D care ಅಂತ ಎಲ್ಲ ಮೆಡಿಕಲ್ಸ್ಗಳಲ್ಲೂ ಕೂಡ ಸಿಗತ್ತೆ, ತುಂಬ ಚೆನ್ನಾಗೈತೆ. ಒಂದು ಸ್ವಲ್ಪ ಕರು ದೊಡ್ಡದಾಗಿದ್ದರೆ ಒಂದು ಟೈಮ್ಗೆ ಹತ್ತು ಎಮ್ ಎಲ್ನ ಉಪಯೋಗಿಸಿ, ಕರು ಒಂದು ಸ್ವಲ್ಪ ಚಿಕ್ಕದಾಗಿದ್ದರೆ ಒಂದು ಟೈಮ್ಗೆ ಐದು ಎಮ್ ಎಲ್ನ ಉಪಯೋಗಿಸಿ. ಅಂದರೆ ನಾನು ಬೆಳಗ್ಗೆ ಹತ್ತು ಎಮ್ ಎಲ್ಲು ಸಂಜೆ ಹತ್ತು ಎಮ್ ಎಲ್ನ ನನ್ನ ಕರುಗೆ ಬಳಸಿದ್ದೀನಿ. ತುಂಬ ಚೆನ್ನಾಗಿ ಬೇಗ ವರ್ಕ್ ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಈ ಲಿಕ್ವಿಡಿಂದನೇ ನನ್ನ ಕರು ಆದಷ್ಟು ಬೇಗ ಗಂಟು ರೋಗ ವಾಸಿ ಆಗಿರೋದು, ಬೇಗ ಮೇವು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಆದಷ್ಟು ಈ ಲಿಕ್ವಿಡಿಂದ ತುಂಬಾ ಲಾಭ ಐತೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದನ್ನು ನನಗೆ ಡಾಕ್ಟ್ರ್ ಬರ್ದು ಕೊಟ್ಟಿದ್ದು. ಈ ಲಿಕ್ವಿಡನ್ನು ನಾನು ತಂದು ಹಾಕಿದಾಗಲೇ ನನ್ನ ಕರು ಬೇಗ ವಾಸಿಯಾಗಿ ಮೇವು ಎಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಮತ್ತು ಈ ಲಿಕ್ವಿಡ್ ಜೊತೆ ನಾನು ಆದಷ್ಟು ಬೇವಿನ ಸೊಪ್ಪು ಮತ್ತು ಅರಿಶಿನ ಒಂದು ಮಿಕ್ಸಿದಲ್ಲಿ ರುಬ್ಕೊಂಡು ಚೆನ್ನಾಗಿ ಆ ಮೈ ಮೇಲೆ ಎಲ್ಲ ಪೇಸ್ಟನ್ನು ಹಚ್ತಿದ್ದೆ ನಾನು. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಬೇವಿನ ಸೊಪ್ಪು ಮತ್ತು ಅರಿಶಿನ ಪೇಸ್ಟ್ ಮಾಡಿಕೊಂಡು ಅದ್ರದ್ದು ಮೂರು ಹೊತ್ತನ್ನು ಕೂಡ ಚೆನ್ನಾಗಿ ಹಚ್ತಿದ್ದೆ. ಮತ್ತು ಬೇವಿನ ಸೊಪ್ಪು ಉಂಡೆ ಮಾಡಿಕೊಂಡು ಅದ್ರದ್ದು ಪೇಸ್ಟ್ ಐತೆ ನೋಡಿ, ಅದನ್ನು ಉಂಡೆ ಮಾಡಿಕೊಂಡು ಕರುಗೂ ಕೂಡ ತಿನ್ನಿಸ್ತಿದ್ದೆ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತನ್ನು ಕೂಡ ನಾನು ತಿನ್ನಿಸ್ತಿದ್ದೆ. ಮತ್ತು ಅರಿಶಿನ ಮತ್ತು ಬೇವಿನ ಸೊಪ್ಪು ಪೇಸ್ಟ್ ಮಾಡಿಕೊಂಡು ಮೈ ತುಂಬ ಹಚ್ತಿದ್ದೆ, ತುಂಬ ಚೆನ್ನಾಗಿತ್ತು. ಅದ್ರದ್ದು ಮತ್ತು ಈ ಲಿಕ್ವಿಡ್ದು ಪವರ್ ಎಲ್ಲನೂ ಕೂಡ ಸೇರಿ ನನ್ನ ಕರುಗೆ ಆದಷ್ಟು ಬೇಗನೆ ವಾಸಿ ಆಯಿತು. ಗಂಟು ರೋಗ ಎಲ್ಲನೂ ಕೂಡ ವಾಸಿ ಆಯಿತು. ಮತ್ತು ಅದ್ರದ್ದು ಗಾಯಗಳನ್ನು ಕೂಡ ಈಗ ಆದಷ್ಟು ವಾಸಿಯಾಗಕ್ಕೆ ಬರ್ತೈತೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಬೇವಿನ ಸೊಪ್ಪು ತುಂಬಾ ಕಹಿ, ಅದರಿಂದ ಗಾಯಗಳು ಬೇಗ ವಾಸಿಯಾಗತ್ತೆ. ಯಾವುದೇ ಥರದ ಚರ್ಮ ರೋಗ ಇದ್ರೂ ಕೂಡ ಬೇಗ ವಾಸಿಯಾಗುತ್ತೆ. ಮತ್ತು ಅರಿಶಿನ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಅದರಿಂದನೂ ಕೂಡ ಗಾಯಗಳು ವಾಸಿಯಾಗತ್ತೆ ಮತ್ತು ಬ್ಯಾಕ್ಟೀರಿಯಾಗಳು ಕಿಲ್ಲಾಗ್ತವೆ ಅಂತ. ಅದರಿಂದ ಬೇವಿನ ಸೊಪ್ಪು ಮತ್ತು ಅರಿಶಿನ ಎಲ್ಲನೂ ಕೂಡ ನಾನು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ಮೈ ತುಂಬ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಹಚ್ತಿದ್ದೆ. ಮತ್ತು ಬೇವಿನ ಸೊಪ್ಪು ಪೇಸ್ಟ್ ಮಾಡಿಕೊಂಡು ಅದ್ರದ್ದು ಉಂಡೆ ತಿನ್ನಿಸ್ತಿದ್ದೆ ಕರುಗೆ. ಅದರಿಂದನೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕೈತೆ. ಮತ್ತು ಈ ಲಿಕ್ವಿಡಿಂದನೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕೈತೆ. ಬೆಳಗ್ಗೆ ಟೆನ್ ಎಮ್ ಎಲ್, ಸಂಜೆ ಟೆನ್ ಎಮ್ ಎಲ್ ಒಂದು ಕರುಗೆ ನಾನು ಕುಡಿಸ್ತಿದ್ದೆ. ಇದರಿಂದನೂ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕೈತೆ. ಆದಷ್ಟು ಈ ಲಿಕ್ವಿಡು ಮತ್ತು ಬೇವಿನ ಸೊಪ್ಪು ಅರಿಶಿಣದಿಂದ ತುಂಬಾ ನನಗೆ ರಿಸಲ್ಟ್ ಸಿಕ್ಕೈತೆ. ನನ್ನ ಕರುಗೆ ಗಂಟು ರೋಗ ಆದಷ್ಟು ಒಂದು ವಾರದಲ್ಲಿ ಬೇಗ ವಾಸಿ ಆಗೈತೆ. ನೀವು ಕೂಡ ಗಂಟು ರೋಗ ಕಂಡು ಬಂದರೆ ಆದಷ್ಟು ಇದನ್ನು ಉಪಯೋಗಿಸಿ, ಒಳ್ಳೆ ರಿಸಲ್ಟ್ ಐತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮೂರಲ್ಲೇ ತುಂಬ ಜನ ಇದನ್ನು ಉಪಯೋಗಿಸ್ತಾ ಇದ್ದಾರೆ, ಆದಷ್ಟು ಒಳ್ಳೆ ರಿಸಲ್ಟೇ ಸಿಗ್ತೈತೆ. ಎಲ್ಲರಿಗೂ ಕೂಡ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದೀನಿ ಅಂತ ನನ್ನ ಅನುಭವದ ಮಾತುಗಳನ್ನ ನಿಮಗೆ ತಿಳಿಸಿದ್ದೀನಿ. ದಯವಿಟ್ಟು ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ, ನಿಮಗೆ ಉಪಯೋಗ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೋತೀನಿ ಫ್ರೆಂಡ್ಸ್.